Shri ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ Shri ಗುರುವೇ ನಮಃ. ಮಗುವಿನ ಭಾವನೆ ತಾಯಿಗೆ ಅರ್ಥವಾಗದೇ ಇರಲಾರದು. ಹಂಗ ನಿಜವಾದ ಭಕ್ತನ ಕೂಗು ಪರಮಾತ್ಮನಿಗೆ ಕೇಳಿಸದೇ ಇರಲಾರದು. ಸಾಕಷ್ಟು ಮಹಾಪುರುಷರು, ಸಿದ್ಧಿ ಪುರುಷರ ಚರಿತೆಗಳನ್ನು ನಾನು ಈಗಾಗಲೇ ಹೇಳಿದ್ದೀನಿ. ಇವತ್ತು ಹೇಳುವಂತಹ ಈ ಮಾತು, ಭೂಮಿಗೆ ಭಗವಂತ ಯಾವುದೇ ಗರ್ಭದೊಳಗೆ ಜನಿಸದೆ ನೇರವಾಗಿ ತಾಯಿಯ ಮಡಿಲಲ್ಲೇ ಬಂದು ಮಲಗಿದ್ದ ಅಂತಹ ಮಹಾಪುರುಷ Shri jagdguru mouneshwar ಅವರ ಬಗ್ಗೆ ಇವತ್ತು ನಾವು ಪ್ರಾರಂಭಿಸೋಣ. ಸುರಪುರದ ಗೋನಾಳ ಹತ್ತಿರ ಒಂದು ಮನೆತನ, ವಿಶ್ವಕರ್ಮ ಮನೆತನ. ಶೇಷಾಚಾರ್ಯರು ಅಂಥೇಳಿ ಒಬ್ಬರು ಒಳ್ಳೆಯ ಮನಸ್ಥಿತಿ ಮತ್ತು ಒಳ್ಳೆಯ ಮನೆ ಸ್ಥಿತಿ ಎರಡನ್ನೂ ಹೊಂದಿರುವಂತಹ ಮಹಾಪುರುಷ. ತಾಯಿ ಶೇಷಾಚಾರ್ಯರಿಗೆ ಮದುವೆಯನ್ನು ಮಾಡಿಸ್ತಾರೆ. ಮಹಾಸಾಧ್ವಿ ಶೇಷಮ್ಮ. ಶೇಷಾಚಾರ್ಯರು ಬಹಳ ಒಳ್ಳೆಯವರಾಗಿರ್ತಾರೆ. ಅವರ ಗುಣಕ್ಕೆ, ಅವರ ಭಾವಕ್ಕೆ, ಅವರ ಭಕ್ತಿಗೆ ಅನುಗುಣವಾಗಿ ಅವರ ಮಡದಿ ಶೇಷಮ್ಮನೂ ಕೂಡ ಅಷ್ಟೇ ಒಳ್ಳೆಯವಳು, ಮಹಾಸಾಧ್ವಿಯವಳು. ಜನರು ಪ್ರೀತಿಯಿಂದ ಶೇಷಮ್ಮ ಶೇಷಪ್ಪ ಅಂಥೇಳಿ ಅವರಿಗೆ ಕರಿತಿದ್ರು. ಹೆಂಗೆ ಭಕ್ತಿಯೊಳಗೆ ಒಂದು ಮಾತದ ಅಂತಂದ್ರೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಿರ್ಪುದು ಶಿವನಿಂಗೆ ಅಂಥೇಳಿ. ಹಂಗೆ ಇಬ್ಬರು ಕೂಡಿ ಗೋನಾಳದ Shri ಗುರು ಮೌನಿ ಯೋಗೇಶ್ವರ ದೇವಸ್ಥಾನವನ್ನು ಪೂಜೆ ಮಾಡುವುದು, ಅಲ್ಲಿ ಹೋಗುವುದು, ಭಕ್ತಿಯಿಂದ ದೇವರಿಗೆ ನಡ್ಕೊಳ್ಳೋದು ಮಾಡ್ತಿರ್ತಾರೆ. ಹೀಗಿರುವಾಗ ಮದುವೆಯಾಗಿ ದಿನಗಳು ಕಳೀತಾ ಹೋಯಿತು. ತಿಂಗಳಾಯಿತು, 6 ತಿಂಗಳಾಯಿತು, ವರ್ಷ ಆಯಿತು.
ಶೇಷಪ್ಪನ ತಾಯಿಗೆ ಶುಭ ಸುದ್ದಿ ಯಾವಾಗ ಬರ್ತೈತಿ ಅಂಥೇಳಿ ಕಾಯ್ಕೊಂತ ಕುಂತಿದ್ಳು. ಯಾವಾಗ ಶೇಷಮ್ಮ ಗರ್ಭ ಧರಿಸ್ತಾಳ, ಯಾವಾಗ ಮಗುವನ್ನು ಹೆತ್ತ ಕೊಡ್ತಾಳ ಆಡಿಸ್ಬೇಕು ಅಂಥೇಳಿ ಅವಳಿಗೆ ಆಸೆ. ಯಾರಿಗಾದರೂ ನೋಡ್ರಿ ಆಸೆ ಇರುವುದದ. ಹಂಗೆ ಶೇಷಪ್ಪನ ತಾಯಿಗೂ ಕೂಡ ಅದೇ ಆಸೆ. ಹೀಗಿರುವಾಗ ವರ್ಷಗಳು ಕಳೆದು 2 ವರ್ಷ ಆಯಿತು, 3 ವರ್ಷ ಆಯಿತು, ಯಾವುದೇ ರೀತಿಯ ಶುಭ ಸುದ್ದಿ ಬರಲಿಲ್ಲ. ದಿನ ಕಳೆದಂತೆ ದಿನ ಕಳೆದಂತೆ ಜನರು ಮಾತಾಡೋಕೆ ಶುರು ಮಾಡ್ರು. ಏನಮ್ಮ ಮತ್ತು ನಿನ್ನ ಸೊಸೆ ಏನು ಸುದ್ದಿನ ತಿಳಿಸುವಾಳು ಹೊಸಾದು ಅಂಥೇಳಿ. ಆವಾಗ ನೋಡ್ರಿ ಅತ್ತಿಗೆ ಒಂದು ರೀತಿ ಮನಸ್ಸಿನೊಳಗೆ ಕಸಿವಿಸಿ ಚಾಲು ಆಯಿತು. ಯಾಕೆ ಹಿಂಗ್ಯಾಕೆ ಆಗ್ಲಕ್ಕಾಯ್ತು, ನಾವೇನು ಪಾಪ ಮಾಡಿದ್ವಿ, ಇನ್ನು ಯಾಕೆ ಈಕಿಗೆ ಮಕ್ಕಳಾಗವಲ್ಲು ಅಂಥೇಳಿ. ಮಕ್ಕಳಾಗಲಿಲ್ಲ ಅಂದ್ರೆ ಸಮಾಜದೊಳಗೆ ಜನರು ನೋಡುವಂಥ ಮನಸ್ಥಿತಿನ ಬೇರೆ ಆಗ್ತೈತ್ರಿ. ಯಾಕಂದ್ರೆ ಕುದಿಯುತ್ತಿರುವಂತಹ ಗಡಿಗೆಯ ಬಾಯನ್ನು ಮುಚ್ಚಬಹುದು, ಆದರೆ ಜನರ ಬಾಯನ್ನು ಯಾವಾಗಲೂ ನಾವು ಮುಚ್ಚಾಕ ಸಾಧ್ಯ ಇಲ್ಲ. ಎಲ್ಲ ರೀತಿಯಾಗಿ ಜನ ಮಾತಾಡೋರೆ. ಏನವ ಎಂಥ ಸೊಸೆ ತಂದಿನಿ ಮತ್ತು ಬಂಜೆ ಅದಾಳ ನೋಡಿಕೆ ಅಂತ ಹೇಳಿ ಸ್ವಲ್ಪ ಜನ ಅನ್ನೋರು. ಇದು ಕೇಳಿ ಅತ್ತಿಗೂ ಭಾಳ ತ್ರಾಸಾಗ್ತಿತ್ತು, ಶೇಷಮ್ಮಗೂ ಬರ್ಬರ್ತಾ ಬರ್ಬರ್ತಾ ಭಾಳ ತ್ರಾಸಾಗೋದು, ಏನು ಹಿಂಗಾಯ್ತಲ್ಲ ಅಂಥೇಳಿ. ಆದ್ರೆ ಅವಳ ಭಕ್ತಿಯೊಳಗೆ ಯಾವುದೇ ರೀತಿಯ ಕೊರತೆ ಕಂಡು ಬರಲಿಲ್ಲ. ದಿನಾಲೂ Shiva ನ ದೇವಸ್ಥಾನಕ್ಕೆ ಹೋಗೋಳು, ಪೂಜೆ ಮಾಡೋಳು, ಭಕ್ತಿಯಿಂದ ಬೇಡ್ಕೊಳ್ಳೋವಳು, ಮಹಾಪತಿವ್ರತೆ ತಾಯಿಯಾಕಿ. ಈಗಿನ ಸ್ತ್ರೀಯರಿಗೆ ಹೋಲಿಸಿದ್ರೆ ಅದು ಅಜಗಜಾಂತರ ವ್ಯತ್ಯಾಸ ಅವಳಲ್ಲಿ. ನೆಲ ನೋಡ್ಕೋತ ಹೋಗೋವಳು, ನೆಲ ನೋಡ್ಕೋತ ಬರೋವಳು, ಪರರ ಏನಪ್ಪಾ ಅಂತಂದ್ರೆ ಗಂಡಸರನ್ನ ಕಣ್ಣೆತ್ತಿ ಸಹ ನೋಡ್ತಿಲ್ಲಾಗಿದ್ದಳು. ಅತ್ತೆ ಹೇಳಿದ ಮಾತುಗಳನ್ನು ಚಾಚೂ ತಪ್ಪದೆ ಏನಪ್ಪಾ ಅಂತಂದ್ರೆ ಪಾಲಿಸ್ತಿದ್ದಳು. ಅವಳನ್ನ ತನ್ನ ತಾಯಿ ಅಂತ ಹೇಳಿ ತಿಳ್ಕೊಂಡು ಬಿಟ್ಟಿದ್ದಳು, ಗಂಡನನ್ನ ದೇವರಂತ ಹೇಳಿ ತಿಳ್ಕೊಂಡು ಬಿಟ್ಟಿದ್ದಳು. ಅಂತಹ ಮಹಾಸಾಧ್ವಿಯ ಕಿವಿಯ ಮೇಲೆ ಮಕ್ಕಳೆಲ್ಲ ನೀನು ಬಂಜೆ ಅಂತ ಹೇಳಿ ಅಂದಾಗ ಆ ತಾಯಿಗೆ ಎಷ್ಟು ತ್ರಾಸಾಗಿರಬಾರ್ದು. ಪರಮಾತ್ಮನಲ್ಲಿ ದಿನಾ ಬೇಡ್ಕೊಳ್ಳೋವಳು, ಯಾಕಪ್ಪ ನನಗಿಂತಹ ಕಷ್ಟ ಕೊಡಾಕತ್ತಿ ಅಂಥೇಳಿ. ಭಗವಂತ ನೋಡ್ತಿದ್ದ ನೋಡ್ತಿದ್ದ ನೋಡ್ತಿದ್ದ. ವರ್ಷಗಳು ಕಳೀತು, 2 ವರ್ಷ ಆಯಿತು, 3 ವರ್ಷ ಆಯಿತು, 5 ವರ್ಷ ಆಯಿತು, 10 ವರ್ಷ ಆಯಿತು, 12 ವರ್ಷಗಳು ಆಗ್ತಾ ಬಂದು.
ದಿನಾಲು ಅತ್ತೆಯ ಕಾಟ ಪ್ರಾರಂಭ ಆಯಿತು. ಯಾಕಂತಂದ್ರೆ ನೀನು ಬಂಜೆ ಇದಿ, ಬಂಜೆ ಇದಿ, ನಿನ್ನಿಂದ ನಮ್ಮ ಹೆಸರೆಲ್ಲ ಕೆಟ್ಟಿತು, ನಮ್ಮ ಕುಲ ಎಲ್ಲ ಮುಂದೆ ಹೋಗಂಗಿಲ್ಲ ಅಂಥೇಳಿ ತಾಯಿ ಮಾತಾಡೋಳು. ಬರಬರ್ತಾ ಬರಬರ್ತಾ ಶೇಷಪ್ಪಗೂ ವಿಚಾರ ತಲೆಯಾಗ ಬ್ಯಾರೆ ಬರಕತ್ಬಿಟ್ಟು, ಏನು ಇವಳನ್ನ ಮದುವೆ ಮಾಡ್ಕೊಂಡ ನಮ್ಮ ಕುಲ ಎಲ್ಲ ಇಷ್ಟಕ್ಕೆ ನಿಂತು ಬಿಟ್ಟಲ್ಲ ಅಂಥೇಳಿ ಅವನ ತಲೆ ಒಳಗೂ ವಿಚಾರ ಬರಾಕತ್ತು. ಆದರೂ ಸ್ವಲ್ಪ ಅವ ತಾಯಿಯಂತೆ ಮುಂಗೋಪಿ ಇಲ್ಲಾಗಿದ್ದ. ಬಹಳ ಭಕ್ತಿಯಿಂದ ಮಹಾಸಾಧ್ವಿ ಶೇಷಮ್ಮ ನಡ್ಕೊಳ್ಳೋಳು. ಒಬ್ಬರು ಸಂತರ ಅವರ ಮನೆ ಮುಂದೆ ಬಂದ ಅಂದರು. ಭಿಕ್ಷಾನ ಬೇಡಾಕ ಅವ್ರ ಮನೆಗೆ ಬಂದಿದ್ರು. ಭಿಕ್ಷೆ ಹಾಕುವುದನ್ನು ನೋಡೋ ಸಂದರ್ಭದೊಳಗೆ ಈ ಶೇಷಮ್ಮನ ಮುಖ ನೋಡಿ ಆ ಭಿಕ್ಷಾಟನಿಗೆ ಬಂದಂತಹ ಸ್ವಾಮಿಗಳು ಅಂದರು ಒಂದು ಮಾತು, ಏನಮ್ಮ ಮತ್ತು ಭಿಕ್ಷೆಯನ್ನು ಹಾಕ್ಲಾಕ ನಿನ್ನ ಹತ್ತಿಗೆ ಎಷ್ಟು ಭಕ್ತಿ ಐತೋ, ಆದ್ರೆ ಮುಖದೊಳಗೆ ಅಷ್ಟು ಸಂತೋಷ ಇಲ್ಲ. ಮನೆ ಮುಂದೆ ಹಾಕಿದ ರಂಗೋಲಿಯನ್ನು ಅಳಸಲಾಕ ನಿಮ್ಮ ಮನೆಯಲ್ಲಿ ಬಾಲ ಕಂದಮ್ಮ ಯಾರೂ ಇಲ್ವಲ್ಲಮ್ಮ ಅಂಥೇಳಿ ಅವರೊಂದು ಮಾತಂದರು. ಬಹಳ ದುಃಖ ಆಯಿತು ಮಹಾಸಾಧ್ವಿಗೆ. ಹೌದ್ರಿ ಗುರುಗಳ, ಏನು ಮಾಡ್ರು ನನಗೆ ಮಕ್ಕಳಾಗವಲ್ಲು, ಎಲ್ಲ ದೇವರಿಗೆ ಹರಕೆ ಕಟ್ಕೊಂಡಿದ್ದಾಯಿತು, ಏನು ಬೇಕಾದ ಕೆಲಸಗಳನ್ನು ಮಾಡಿದ್ದಾಯಿತು ಅಂತಂದಾಗ, ನೀನೊಂದು ವ್ರತ ಮಾಡಮ್ಮ, ನಸಿಕಿನ್ಯಾಗ ಹೋಗಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಬರುತ್ತಬಾ, ಯಾರೂ ನೋಡ್ಲಾರ ಸಂದರ್ಭದೊಳಗೆ ಅಂಥೇಳಿ ಅವರೊಂದು ವ್ರತವನ್ನು ತಿಳಿಸಿಕೊಟ್ರು. ಆ ವ್ರತವನ್ನು ಮಾಡ್ತಾ ಶೇಷಮ್ಮ ಬಹಳ ಬೇಗ ಎದ್ದ ಮುಂಜಾನೆ ದೇವಸ್ಥಾನಕ್ಕೆ ಹೋಗಿ ಆ Shiva ನ ಪೂಜೆಯನ್ನೆಲ್ಲ ಮಾಡಿ ಬರ್ತಿದ್ದಳು. ಆದರೆ ಜನರು ಇರ್ತಾರೆ ನೋಡ್ರಿ, ನಸಿಕಿನ್ಯಾಗ ಕೆಲವೊಂದಿಷ್ಟು ಜನ ನೋಡೋರು, ಅವರು ಇವಳ ಮ್ಯಾಗ ಒಂದು ಕತಿ ಕಟ್ಲಾಕತ್ರು. ಏನವ ನಿನ್ನ ಸೊಸಿ ಮತ್ತು ಮುಂಜಾನೆ ನಸಿಕಿನ್ಯಾಗ ಯಾರಿಗೂ ಕಾಣ್ಲಾರ್ದಂಗ ಗುಡಿಗೆ ಹೋಗ್ತಾಳೋ, ಮತ್ತು ಯಾರ ಜೊತೆ ಏನು ಸಂಬಂಧ ಇಟ್ಕೊಂಡಾಳ ನೋಡು ಅಂಥೇಳಿ ಹಿಂಗೆ ತಲೆಯಾಗ ಹುಳ ಬಿಡ್ತಾರ್ರಿ ಕೆಲವೊಂದಿಷ್ಟು ಜನ ನಮ್ಗೆ. ಯಾಕಂದ್ರೆ ಜನರ ಆಡೋ ಮಾತುಗಳು ಹೆಂಗಿರ್ತಾವತ್ತಂದ್ರೆ, ನಾವು ಸ್ವಲ್ಪ ಮ್ಯಾಗ ಹೊಂಟಿವು ಅಂತಂದ್ರೆ 20 ಮಂದಿ ಕಾಲು ಹಿಡಿದ ಜಗ್ಗವ್ರ ಭಾಳ ಈಗಿನ ಸಂದರ್ಭದೊಳಗೆ. ಮೊದಲಾದರೂ ಹಿಂಗೆ ಇತ್ತು. ನಮ್ಮ ಭಾರತ ಭೂಮಿ ಹೆಂಗೈತಿ ಅಂತಂದ್ರೆ ಕರ್ಮ ಭೂಮಿ ಇದು, ಇದು ಎಲ್ಲ ಕರ್ಮವನ್ನು ಇಲ್ಲಿ ಕಳಿಬೇಕಾಗ್ತದೆ. ಹಿಂಗೆ ಕರ್ಮಾನುಸಾರ ಅವಳಿಗೆ ಮಕ್ಕಳಾಗಿರಲಿಲ್ಲ. ಈ ಕರ್ಮವನ್ನು ಎಲ್ಲ ಕಳಿಬೇಕಂತ ಹೇಳಿ ಮಹಾಸಾಧ್ವಿ ಪೂಜೆಯನ್ನು ನೆರವೇರಿಸ್ಲಕ್ಕ ನಸಿಕ್ನಾಗ ಹೋಗ್ತಾಳು. ಆದ್ರೆ ಜನರು ನೋಡ್ರಿ ಹೆಂಗೆ ಮಾತಾಡ್ತಿರ್ತಾರ. ಇದನ್ನು ಕೇಳಿ ಅತ್ತಿಗೆ ಏನು ಅನಿಸ್ತು, ಇವರು ಜನ ಹೇಳೋದು ನಿಜ ಅನಿಸ್ತು.
ಮಗನ ತಲೆಯಾಗ ಏನಪ್ಪಾ ಅಂತಂದ ತುಂಬಿಳಕಿ ತಾಯಿ, ನೋಡೋ ನಿನ್ನ ಹೆಂಡತಿ ನಸಿಕಿನ್ಯಾಗ ಪೂಜೆಗಂತ ಹೋತಾಳು, ಮತ್ತು ಪೂಜೆನ ಮಾಡ್ತಾಳೋ ಏನ ಗುಡಿ ದೇವಸ್ಥಾನದ ಅರ್ಚಕರ ಜೋಡಿ ಏನ್ರ ಸಂಬಂಧ ಇಟ್ಕೊಂಡಾಳೋ ನೋಡೋ ಅಂತ ಹೇಳಿ. ಗಂಡ ನೋಡ್ರಿ 12 ವರ್ಷಗಳ ಕಾಲ ಕಾಯ್ಕೊಂತ ಕುಂತಿದ್ದ ಶುಭ ಸುದ್ದಿಗಾಗಿ, ಆದ್ರೆ ಆಗಿರ್ಲಿಲ್ಲ. ಬಂಜೆ ಬಂಜೆ ಅಂತೇಳಿ ಕೇಳಿದ್ದ. ಜನರ ಆಡೋ ಮಾತುಗಳು ಮತ್ತು ತಾಯಿ ಹೇಳಿದ ಮಾತು ಎಷ್ಟು ಬೇರೂರಿತಪ್ಪ ಅಂತಂದ್ರ ಅವನ ಮನಸ್ಸಿನ ಮ್ಯಾಗ, ಹೌದು ಯಾಕಾಗಿರಬಾರ್ದು, ನನಗೆ ಮಕ್ಕಳಾಗಿಲ್ಲ ಅಂತ ಹೇಳಿ ಬೇರೆ ಪರಪುರುಷನ ಜೊತೆ ಸಂಬಂಧ ಇಟ್ಕೊಂಡು ಮಕ್ಕಳನ್ನು ಪಡ್ಕೋಬೇಕು ಅಂತ ಹೇಳಿ ಯಾಕೆ ಈಕೆ ವಿಚಾರ ಮಾಡಿರಬಾರ್ದು ಅಂತ ಹೇಳಿ ವಿಚಾರ ಮಾಡಿದ ಗಂಡ. ನೋಡ್ರಿ, ದೇವಸ್ಥಾನದ ಒಳಗೆ ಏನಪ್ಪಾ ಅಂತಂದ್ರ ಶೇಷಮ್ಮ ಹೋಗಿ ಬರ್ತಿದ್ದಳು. ಇವಳು ಹಿಂದ ಹಿಂದ ಗಂಡನೂ ಸಹ ಏನ್ ಮಾಡಕತ್ತ ಅಂತಂದ್ರ ನಸಿಕಿನ ಎದ್ದ ಹಿಂಬಾಲಿಸ್ಲಕತ್ತ. ಶೇಷಮ್ಮ ಗುಡಿ ಎಲ್ಲ ಪೂಜೆ ಮಾಡ್ಯಳು, ಲಿಂಗ ಪೂಜೆಯನ್ನ ಮಾಡ್ಯಳು, ಈ ಬತ್ತಿ ಹಚ್ಚಳು, ಅರಶಿನ ಕುಂಕುಮ ಹಚ್ಚಳು, ಹೂವು ಹಾಕಿಳು, ದೀಪ ಬೆಳೆಗಳು, ಪರಮಾತ್ಮನ ಮುಂದೆ ಕುಂತ ಗೊಳೋಗೊಳ ಹತ್ತಳು. ಭಗವಂತ, ಇಷ್ಟೆಲ್ಲ ಜನರದ ಕಿವ್ಯಾಗ ನನ್ನ ಮಾತು ಬೆಳ್ಸಾಕತ್ತಿ, ಈ ಇಷ್ಟೆಲ್ಲ ಮಾಡೋ ಬದ್ಲಿ ನನ್ನ ಒಮ್ಮೆ ನೀ ಯಾಕೆ ಕರ್ಕೋಬಾರ್ದು, ನನಗೆ ಸಾವಿರೇ ಕೊಟ್ಟು ಬಿಡು ನೀ ಅಂಥೇಳಿ ಬೇಡ್ಕೊಂಡ್ಲು. ಅವಾಗ ಇದೆಲ್ಲ ನೋಡಿ ಏನಪ್ಪಾ ಅಂತಂದ್ರ ಅರ್ಚಕರು ಬಂದರು, ನಿನಗೆ ದೇವರು ವರ ಕೊಡ್ತಾನಮ್ಮ, ಏನು ಕಾಳಜಿ ಮಾಡಕ್ ಹೋಗ್ಬೇಡ, ಕಾಳಜಿ ಮಾಡಕ್ ಹೋಗ್ಬೇಡ ಅಂತೇಳಿ ಅವಳ ತಲೆ ಮ್ಯಾಗ ಕೈ ಇಟ್ಟು ಸವರ್ತಿದ್ರು. ಮರಿಗೆ ನಿಂತ ಗಂಡ ಇದನ್ನೆಲ್ಲ ನೋಡಿ ಮನ್ಯಾಗ ಬಂದ ಒಂದು ರೀತಿ ಕಸಿವಿಸಿಕೊಂಡ. ಪೂಜಾರಿ ಏನ ಆಶೀರ್ವಾದ ಮಾಡಿದೋ ಏನ ನನ್ನ ಹೆಂಡತಿನ ಮುಟ್ಟಾಕತ್ತೋ ಅಂಥೇಳಿ ಅವಂಗ ವಿಚಾರ ಬರಾಕತ್ತು. ಪೂಜಾ ಮುಗಿಸ್ಕೊಂಡ ಶೇಷಮ್ಮ ಮನೆಗೆ ಬಂದಳು. ಮನೆಗೆ ಬಂದ ತನ್ನ ಯಥಾ ಪ್ರಕಾರ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಳು. ಆದ್ರೆ ಗಂಡನ ಮನಸ್ಸಿನೊಳಗೆ ಬಹಳ ಕಸಿವಿಸಿತ್ತು. ಬಹಳ ವಿಚಾರ ಮಾಡಿದ, ವಿಚಾರ ಮಾಡಕತ್ತಿದ್ದ. ಆ ದಿವಸ ಮಧ್ಯಾಹ್ನ ಊಟ ಮಾಡಲಿಲ್ಲ, ರಾತ್ರಿನೂ ಊಟ ಮಾಡಲಿಲ್ಲ, ಹಂಗ ಮಲ್ಕೊಂಡು ಬಿಟ್ಟ. ಯಾಕ್ರಿ ಹಿಂಗ್ಯಾಕೆ ಮಾಡ್ರಿ, ಎರಡು ಹೊತ್ತ ಆತು ನೀವು ಊಟನ ಮಾಡಿಲ್ಲ, ನನ್ನ ಮ್ಯಾಗ ಯಾಕೆ ಸಿಟ್ಟು ಮಾಡ್ಕೊಂಡರಿ, ನಂದು ಏನು ತಪ್ಪಿಲ್ರಿ ಅಂಥೇಳಿ ಗಂಡನ ಕಾಲ ಮ್ಯಾಗ ಎರಗಿ ಶೇಷಮ್ಮ ಗೊಳಗೊಳ ಅಂತ ಅತ್ತಳು. ಅಂತಹ ಮಹಾಸಾಧ್ವಿ ಯಾರಪ್ಪ ಅಂತಂದ್ರೆ ಶೇಷಮ್ಮ. ನಂದೇನೂ ತಪ್ಪಿಲ್ರಿ, ನಾ ಯಾವುದೂ ಅಂತ ಕೆಟ್ಟ ಕೆಲಸ ಮಾಡೋವಳಲ್ಲ, ನನ್ನ ಮ್ಯಾಗ ವ್ಯಥಃ ನೀವು ಸಂಶಯ ಪಡಾಕತ್ತೀರಿ, ಹಂಗೆ ಪಡಬ್ಯಾಡ್ರಿ ಅಂಥೇಳಿ ಗಂಡನ ಕಾಲ ಮ್ಯಾಗ ಬಿದ್ದು ಅಳತಿದ್ರು. ಆದ್ರೆ ಗಂಡನ ಮನಸ್ಸಿನೊಳಗೆ ಈ ವಿಚಾರ ಏನು ಗಾಳಿ ಮಾತೈತಲ್ಲ, ಇದು ಬಹಳ ಬೇರೂರಿ ಬಿಟ್ಟಿತ್ತು. ಆ ಸಂಶಯ ಬುದ್ಧಿ ಬೆಳೆದ ಹೆಮ್ಮರವಾಗಿ ಬಿಟ್ಟಿತ್ತು.
ಇದನ್ನೆಲ್ಲ ತಿಳ್ಕೊಂಡು ಮರುದಿವಸ ಮಹಾಸಾಧ್ವಿ ಏನು ವಿಚಾರ ಮಾಡ್ಲು, ಭಗವಂತ ಇವತ್ತು ನನಗೆ ಪರಿಹಾರ ನೀ ತಿಳಿಸಲಿಲ್ಲ ಅಂತಂದ್ರೆ ನಿನ್ನ ಗುಡಿಯೊಳಗ ನಾನು ಪ್ರಾಣವನ್ನ ಬಿಟ್ಟು ಬಿಡ್ತೀನಿ ಅಂತ ಹೇಳಂದಳು. ಮರುದಿವ್ಸ ನಸಿಕಿನಾಗ ಎದ್ದು ಏನಪ್ಪಾ ಅಂತಂದ್ರ ಲಗ ಲಗ ಹೊಂಟಿದ್ದಳು. ಗಂಡನ ಹಿಂದೆ ಬೆನ್ನ ಹತ್ತಿದ. ಈ ಗಂಡನ ಹಿಂದೆ ಅವ್ರವನು ಏನಪ್ಪಾ ಅಂತಂದ್ರ ಬೆನ್ನ ಹತ್ತಿಳು, ಏನಾರೇ ಮಾಡ್ತಾರ ನೋಡೋನು ಅಂತ ಹೇಳಿ. ಮರುದಿವ್ಸ ಗುಡಿಯೊಳಗ ಹೋಗಿ ತಾಯಿ ಶೇಷಮ್ಮ ಏನು ಮಾಡಿಬಿಟ್ಳು ಅಂತಂದ್ರ, ಪರಮಾತ್ಮನ ಪೂಜೆ ಮುಗಿಸಿ ಇನ್ನು ನನ್ನ ಕೈಲೇ ಈ ಭೂಮಿ ಮ್ಯಾಗ ಇರ್ಲಾಕ ಸಾಧ್ಯ ಇಲ್ಲ, ನನ್ನಿಂದ ನನ್ನ ಗಂಡಗ ತ್ರಾಸಾಯ್ತು, ನನ್ನ ಅತ್ತಿಗೆ ತ್ರಾಸಾಯ್ತು, ಪರಮಾತ್ಮನ ಸ್ವರೂಪನಾದ ಗಂಡಗ ನಾನು ತ್ರಾಸು ಕೊಟ್ಟು, ತಾಯಿಯ ಸ್ವರೂಪವಾದ ನನ್ನ ಅತ್ತಿಗೆ ನಾ ತ್ರಾಸು ಕೊಟ್ಟ ಯಾವ ಸುಖವನ್ನು ಅನುಭವಿಸಲಿ, ನಾನು ಇಲ್ಲೇ ನಿನ್ನ ಮುಂದೆ ಪ್ರಾಣವನ್ನು ಬಿಡ್ತೀನಿ ಅಂತ ಹೇಳಿ ಅಲ್ಲೇ ಇರುವನ್ನ ತ್ರಿಶೂಲವನ್ನು ತಗೊಂಡು ತಾ ಹೊಟ್ಯಾಗ ಚುಚ್ಕೊಲಕ್ ಹೋದಳು. ಚುಚ್ಕೊಲಾಕ ಹೋದದ್ದ ತಡ ಲಿಂಗದಿಂದ ದಿವ್ಯ ಕಾಂತಿಯೊಂದು ಹೊರಹೊಮ್ಮಿತು. ಹೊರಹೊಮ್ಮಿ ಮಾತಾಡಿತು. ತಾಯಿ ಮಹಾಸಾಧ್ವಿ, ಹಂಗ ಮಾಡಬೇಡವ ಶೇಷಮ್ಮ, ಹಂಗ ಮಾಡಕ್ ಹೋಗ್ಬೇಡ, ನಿನಗೆ ಮಕ್ಕಳು ಆಗುವುದಿಲ್ಲ ಹೌದು, ಯಾಕಂತಂದ್ರ ನಿನ್ನ ಕರ್ಮದ ಫಲದಿಂದ ಈ ಜನ್ಮದಲ್ಲಿ ನಿನಗೆ ಗರ್ಭಧಾರಣೆ ಆಗುವುದಿಲ್ಲ ಅಂಥೇಳಿ ನನಗೆ ಗೊತ್ತದ, ಅದಕ್ಕೆ ನಿನಗೆ ಮಕ್ಕಳಾಗಿಲ್ವಾ ಅಂಥೇಳಿ ತಿಳಿಸಿ ಹೇಳಿದ. ಅವಾಗ ಶೇಷಮ್ಮ ಅಂದಳು, ಇಲ್ಲ ಭಗವಂತ, ನನಗೆ ಈ ಜನ್ಮನ ಬ್ಯಾಡ, ನಾ ಸಾಯ್ತೇನ ಅಂದಳಾಕಿ. ಬ್ಯಾಡವಾ, ಹಂಗೆ ಮಾಡಕ್ ಹೋಗ್ಬೇಡ, ನಿನಗೆ ನಾನೇ ಮಗುವಾಗಿ ನಿನ್ನ ಮಡಿಲ್ನೊಳಗೆ ಬಂದು ಮಲ್ಕೋತನೋ ಅಂಥೇಳಿ ಹೇಳಿದ ಭಗವಂತ. ಬಹಳ ಮಹದಾನಂದ ಆಯಿತು ತಾಯಿಗೆ. ಎಷ್ಟು ಆನಂದ ಆಯಿತು ಅಂತಂದ್ರೆ, ತಾಯಿ ಮಡಿಲ್ನೊಳಗೆ ಭಗವಂತ ಬಂದ ಮಲ್ಕೋತಾನಂದ್ರೆ ಯಾವ ತಾಯಿಗೆ ತಾನೇ ಖುಷಿ ಆಗೋದಿಲ್ರಿ. ಬರೇ ಒಂದು ಮಗು ಜನಿಸ್ಲಾಕ ನಾವೇನಪ್ಪಾ ಅಂತಂದ್ರೆ ಎಷ್ಟು ಕಷ್ಟ ಪಡ್ತೀವಿ. ಆ ತಾಯಿ ಗರ್ಭಧರಿಸಿ 9 ತಿಂಗಳ ಏನಪ್ಪಾ ಅಂತಂದ್ರ ಮಗುವಿನ ಗರ್ಭದೊಳಗೆ ಇಟ್ಟುಕೊಂಡು ಅದರ ಪಾಲನ ಪೋಷಣೆಯನ್ನು ಹಿಡ್ಕೊಂಡು ಆಕೆ ಎಲ್ಲ ಕಾಳಜಿ ಮಾಡಿ ತನ್ನ ಏನಪ್ಪಾ ಅಂತಂದ್ರ ಪ್ರಸವ ವೇದನೆಯನ್ನು ಅನುಭವಿಸಿ ಮಗುವಿಗೆ ಜನ್ಮ ನೀಡಬೇಕಾದ್ರೆ ಎಷ್ಟು ತ್ರಾಸಾಗ್ತದ. ಅಂತಹ ಯಾವುದೇ ತ್ರಾಸು ಕೊಡಲ್ದ ಭಗವಂತ ನಾನೇ ಮಗುವಾಗಿ ನಿನ್ನ ಮಡಿಲ್ನೊಳಗೆ ಬಂದು ಮಲ್ಕೋತನವ ಅಂತೇಳಿ ಅಂದಾಗ ಎಷ್ಟು ಆನಂದ ಆಗಿರಬಾರ್ದು ಶೇಷಮ್ಮಗೆ, ಎಷ್ಟು ಆನಂದ ಆಗಿರಬಾರ್ದು. ಈ ವಿಚಾರ ಮರಿಗೆ ನಿಂತ ನೋಡಾಕತ್ತಿದ್ದ ಶೇಷಪ್ಪ, ಈ ಮಹಾಸಾಧ್ವಿಯನ್ನ ಕಟ್ಕೊಂಡ ನಾ ಎಂತ ಮಹಾಪುಣ್ಯವಂತ ಅಂಥೇಳಿ ಎಷ್ಟು ಆನಂದ ಆಗಬೇಕು ಶೇಷಪ್ಪಗೆ. ಇಂಥ ಮಹಾಸಾಧ್ವಿಯನ್ನ ನಾನು ಹೆಂಡತಿಯಾಗಿ ಪಡ್ಕೊಂಡೆ, ಪರಮಾತ್ಮನ ಜೊತೆ ಮಾತಾಡ್ತಾಳಂದ್ರ ನನ್ನ ಜೊತೆ ಪರಮಾತ್ಮ ನನ್ನ ಮಗ ಆಗಿ ನನ್ನ ಮನಿಯೊಳಗೆ ಬರ್ತಾನಂತಂದ್ರ ಶೇಷಪ್ಪಗೆ ಎಷ್ಟು ಸಂತೋಷ ಆಗಿರಬಾರ್ದು, ಎಷ್ಟು ಸಂತೋಷ ಆಗಿರಬಾರ್ದು.
ಬಡ ಬಡ ಬಂದವನ ಶೇಷಮ್ಮನ ಕಾಲಿನ ಮ್ಯಾಗ ಎರಗಿದ, ನನ್ನ ತಪ್ಪಾಯ್ತು, ನಿನ್ನಂತ ಮಹಾಸಾಧ್ವಿಯನ್ನ ಪಡ್ಕೊಂಡ ನಾನೇ ಧನ್ಯ ಅಂತ ಹೇಳಿ ಹೆಂಡತಿಯ ಕಾಲಿಗೆ ಗಂಡ ಎರಗಿದ. ಇಬ್ಬರು ಕೂಡಿ ಮನೆಗೆ ಬಂದ್ರು. ಎಲ್ಲ ಪೂಜಾ ಕೈಂಕರ್ಯಗಳನ್ನ ಮಾಡಿ ಭಗವಂತ ನಮಗ ನಾಳೆ ನಮ್ಮ ಮಡಿಲಿನೊಳಗೆ ಬಂದು ಮಲ್ಕೋತಾನ ಅಂತ ಹೇಳಿ ಎಲ್ಲ ಮನೆಯನ್ನೆಲ್ಲ ಅಲಂಕರಿಸಿ, ದೀಪಗಳನ್ನೆಲ್ಲ ಮನೆಯೊಳಗೆ ಉರಿಸಿ, ಹೂವುಗಳಿಂದ ಹಾಸಿಗೆಯನ್ನ ಸಿಂಗರಿಸಿ ಶೇಷಪ್ಪ ಮತ್ತು ಶೇಷಮ್ಮ ಇಬ್ಬರು ದಂಪತಿಗಳು ಮಲ್ಕೊಂಡ್ರು. ಇದನ್ನೆಲ್ಲ ತಾಯಿ ಗಮನಿಸ್ತಾ ಇದ್ದಳು, ಅತ್ತೆ ಗಮನಿಸ್ತಾ ಇದ್ದಳು. ಅವಳು ಕೂಡ ಹೋಗಿ ಒಂದು ಕೋಣೆ ಒಳಗೆ ಮಲ್ಕೊಂಡು ಬಿಟ್ಲು. ಏನು ವಿಚಿತ್ರವೋ ಏನೋ ಏನಪ್ಪಾ ಅಂತಂದ್ರೆ, ಇಬ್ಬರು ಎಷ್ಟು ಗಾಢವಾದ ನಿದ್ದೆ ಒಳಗೆ ಮುಳುಗಿ ಬಿಟ್ರು ಅಂತಂದ್ರೆ ಆ ಮುಂದಿನ ಸನ್ನಿವೇಶ ಏನಾಗತೈತೆ ಅನ್ನೋದರ ಪರಿವೇ ಇಲ್ಲದೆ ಗಾಢವಾದ ನಿದ್ದೆಯೊಳಗೆ ಜಾರಿ ಬಿಟ್ರು. ಬೆಳಗ್ಗೆ ಎದ್ದ ನೋಡ್ತಾರ, ಶೇಷಮ್ಮನ ಮಡಿಲಿನೊಳಗ ಕಂದಮ್ಮ ಕಿಲ ಕಿಲ ಅಂತ ಹೇಳಿ ನಗಲಾಕತ್ತೈತಿ. ಭಗವಂತ ಯಾವುದೇ ಗರ್ಭದಲ್ಲಿ ಜನಿಸದ ತಾನೇ ಮಗುವಾಗಿ ಏನಪ್ಪಾ ಅಂತಂದ್ರೆ ಶೇಷಮ್ಮನ ಮಡಿಲಿನೊಳಗೆ ಬಂದು ಮಲಗಿದ್ದ. ಎಂತಹ ಅದ್ಭುತ ಸನ್ನಿವೇಶ! ಮನೆಯೊಳಗೆ ಏನು ಆನಂದ, ಏನು ಆನಂದ, ಎಂತಹ ಅದ್ಭುತ ಸನ್ನಿವೇಶ. ಪರಮಾತ್ಮ ನಮ್ಮ ಕೂಗಿಗೆ ಬರ್ಲಾರ್ದ ಇರ್ತಾನೇನ್ರಿ? ನಮ್ಮ ಕೂಗಿಗೆ ಬರ್ಲಾರ್ದ ಪರಮಾತ್ಮ ಇರ್ತಾನೇನ್ರಿ? ಖಂಡಿತವಾಗಿಲೂ ಬರ್ತಾನ, ಆದ್ರ ಸ್ವಲ್ಪ ಸಮಯ ತಗೋತಾನ. ನಮ್ಮ ಜನ್ಮ ಜನ್ಮದ ಕರ್ಮಗಳನ್ನೆಲ್ಲ ಕಳೆದು ಬರ್ಬೇಕಾದ್ರೆ ಸ್ವಲ್ಪ ತಡ ಆಗ್ತದ, ಸ್ವಲ್ಪ ತಡ ಆಗ್ತದ, ನಾವು ಕಾಯ್ಬೇಕಷ್ಟೆ. ಅಂತಹ ಮಗುವಿನ ಆ ಪ್ರೀತಿ ಹಂಗ ದೇವರನ್ನ ನಾವು ಕರೆದ್ರ ತಾಯಿಯ ಪ್ರೀತಿಯಂತೆ ಭಗವಂತ ಬರ್ಲಾರ್ದೆ ಇರ್ತಾನೇನ್ರಿ? ಭಗವಂತ ಬಂದ ಮಡಿಲ್ನೊಳಗೆ ಏನಪ್ಪಾ ಅಂತಂದ್ರ ಮಗುವಾಗಿ ಜನಿಸಿಬಿಟ್ಟ, ಮಗುವಾಗಿ ಬಂದ್ಬಿಟ್ಟ. ಮರುದಿವ್ಸ ಈ ಸುದ್ದಿ ಊರಾಗೆಲ್ಲ ಹಬ್ಬಿ ಬಿಡ್ತು. ಶೇಷಮ್ಮನ ಮಡಿಲ್ನೊಳಗ ಮಗು ಬಂದ್ಬಿಟ್ಟೈತಿ, ಪರಮಾತ್ಮ ಹುಟ್ಟ್ಯಾನಂತ, ಪರಮಾತ್ಮ ಹುಟ್ಟ್ಯಾನಂತ ಹೇಳಿ ಹಬ್ಬಿ ಬಿಡ್ತು. ಮಹಾಸಾಧ್ವಿ ಶೇಷಮ್ಮ ಎಷ್ಟೋ ಮಂದಿ ಮರುದಿವಸ ಊರಾಗಿನ ಜನ ಎಲ್ಲ ಬಂದ್ರು, ಪರಮಾತ್ಮನನ್ನ ಮಗುವಾಗಿ ಪಡ್ಕೊಂಡಿಯಲ್ಲವಾ, ನೀ ಎಂತಹ ಮಹಾಸಾಧ್ವಿ ತಾಯಿ, ನಿನ್ನಂತಹ ಮಹಾಸಾಧ್ವಿಯ ದರ್ಶನವೇ ನಮಗೊಂದು ಭಾಗ್ಯ ಅಂಥೇಳಿ ಆ ಮಹಾಸಾಧ್ವಿಯ ಶೇಷಮ್ಮನ ಕಾಲ ಮ್ಯಾಗ ಎಲ್ಲ ಜನರು ಬಂದು ನಮಸ್ಕಾರ ಮಾಡಿ ಹೋಗ್ತಿದ್ರು. ಇದನ್ನ ನೋಡಿದಂತಹ ಕೆಲವೊಂದಿಷ್ಟು ಕುಹಕ ಜನ ಅಂತ ಹೇಳಿ ಏನ್ ಇರ್ತಾರಲ್ಲ, ಅವ್ರು ಮತ್ತೆ ವಿಚಾರ ಚಾಲೂ ಮಾಡ್ರು, ಅವ್ರು ಮತ್ತೆ ವಿಚಾರ ಚಾಲೂ ಮಾಡ್ರು. ಏನಂತ ಸಾರ್ತಿದ್ರು ಅಂತಂದ್ರ, ಏಕಾಏಕಿ ಗರ್ಭ ಧರಿಸಲ್ದ ಮಗು ಹೆಂಗ ಬರ್ತದ, ಇವಳ ಎಲ್ಲೂ ಹೋಗಿ ಒಂದು ಕೂಸನ ತುಡುಗು ಮಾಡ್ಕೊಂಡು ತೊಗೊಂಡು ಬಂದಾಳು ಅಂತ ಹೇಳಿ ಈ ಸುದ್ದಿ ಹಬ್ಬಲಕ್ ಚಾಲೂ ಮಾಡಿದ್ರು. ನೋಡ್ರಿ, ಪರಮಾತ್ಮ ಹುಟ್ಟಿ ಬಂದಾನಂದ್ರೂ ಜನ ನಂಬುದಿಲ್ಲ ಅಂದ್ರ ಎಂತಹ ಜನ ರೀ ನಮ್ಮ ಭೂಮಿ ಮ್ಯಾಗ, ಎಂತಹ ಜನ ಅದಾರ ಇನ್ನ.
ಇಂತಹ ಜನರನ್ನ ನಾವು ಸುಮ್ಮ ಕುಣಿಸ್ಲಾಕ ಆಗ್ತೈತೇನ್ರಿ? ಎದ್ರು ಮಾತಾಡ್ತಾರ, ಬಿದ್ರು ಮಾತಾಡ್ತಾರ, ಕುಂತ್ರು ಮಾತಾಡ್ತಾರ, ನಿಂತ್ರು ಮಾತಾಡ್ತಾರ, ಸುಮ್ಮನಿದ್ರು ಜನ ಮಾತಾಡ್ತಾರ. ಜನ ಮಾತಾಡೋರ್ರಿ, ಜನ ಮಾತಾಡೋರು. ನಮ್ಮ ಕಾಯಕ, ನಮ್ಮ ಭಕ್ತಿ, ನಮ್ಮ ಕೆಲಸ ಶುದ್ಧ ಇತ್ತಂದ್ರ ಯಾರಿಗೂ ನಾವು ಅಂಜೋ ಪ್ರಶ್ನೆ ಇಲ್ಲ, ಯಾರಿಗೂ ನಾವು ಅಂಜೋ ಪ್ರಶ್ನೆ ಇಲ್ಲ. ಅಂತಹ ಮಹಾಸಾಧ್ವಿ ಮಗುವಿಗೆ ಹಾಲು ಕುಡಿಸ್ಬೇಕು, ಗರ್ಭ ಧರಿಸಿಲ್ಲ, ಹಾಲು ಎಲ್ಲಿದ್ ಬರ್ತಾವಂತ ಹೇಳಿ ವಿಚಾರ ಮಾಡಕತ್ರು. ಆದ್ರ ಪರಮಾತ್ಮ ಹುಟ್ಟ್ಯಾನಂದ ಬಳಕ ಹಾಲು ಕೊಡಲ್ದ ಇರ್ತಾನೇನ್ರಿ? ಹಾಲು ಕೊಡಲ್ದ ಇರ್ತಾನೆ. ಆ ಮಹಾಸಾಧ್ವಿಯ ಎದೆ ಹಾಲು ಚಿಮ್ಮಿ ಬಂತು, ಮಗುವಿಗೆ ಹಾಲು ಉಣಿಸ್ಲಕತ್ರು. ಅವಾಗ ಜನ ಅಂದ್ರು, ಗರ್ಭ ಧರಿಸಲ್ದ ಮಗುವಿಗೆ ಹಾಲು ಕುಡಿಸ್ತಾಳಂದ್ರ ಎಂತಹ ಮಹಾಸಾಧ್ವಿಯವಳು, ನಾವು ಬಹಳ ತಪ್ಪು ಮಾಡಿಬಿಟ್ವಿ, ನಾವು ಬಹಳ ತಪ್ಪು ಮಾಡಿಬಿಟ್ವಿ. ಇಂತಹ ಮಹಾಸಾಧ್ವಿಗೆ ಅಂದ ನಾವು ಬಹಳ ತಪ್ಪು ಮಾಡಿಬಿಟ್ವಿ. ಮೌನ ಯೋಗಿ, ಆ ಮೌನ ಯೋಗೀಶ್ವರನ ಆಶೀರ್ವಾದದಿಂದ ಹುಟ್ಟಿದಂತಹ ಮಗುವಿಗೆ mouneshwar ಅಂತ ಹೇಳಿ ನಾಮಕರಣ ಮಾಡ್ರು, mouneshwar ಅಂತ ಹೇಳಿ ನಾಮಕರಣ ಮಾಡ್ರು. ಆಕಾಶದೊಳಗೆ ಎಲ್ಲ ಏನಪ್ಪಾ ಅಂತಂದ್ರ ಸಂತೋಷದ ಸುದ್ದಿ ಆ ಆಕಾಶದೊಳಗೆ ಹೆಂಗ್ ಹರಡಿತಂದ್ರ ಗಾಳಿ ಹೆಂಗ್ ಹರಡ್ತೈತಿ ಹಂಗ ಹರಡ್ಬಿಡ್ತು. ಊರಿಂದ ಊರಿಗೆ ಹರಡಿತು. ಇಡೀ ನಾಡಿನ ದಾದ್ಯಂತ ಆ ಮೌನೇಶ್ವರನ ಸುದ್ದಿ ಹಬ್ಬಿ ಬಿಡ್ತು. ಪರಮಾತ್ಮ ಜನಿಸಿದ ಸುದ್ದಿ ಹಬ್ಬಿ ಬಿಡ್ತು. ಪಕ್ಷಿಗಳು ಮುಂಜಾನೆ ಸಂತಸದಿಂದ ಹಾಡ್ಲಾಕತ್ತು. ಗಿಡ ಮರಗಳೆಲ್ಲ ಆ ತಂಪಾದ ಗಾಳಿಯನ್ನ ಆ ಮಗುವಿಗೆ ಬೀಸ್ತಾ ಇದ್ದು. ಏನ್ ಆನಂದ, ಏನ್ ಆನಂದ! ಅಂತಹ ಆನಂದದ ಸವಿಯನ್ನ ಶೇಷಪ್ಪ ಮತ್ತು ಶೇಷಮ್ಮ ವಹಿಸ್ಕೊಂಡ್ರು. ಭಗವಂತ ಏನಪ್ಪಾ ಅಂತಂದ್ರ ಅವ್ರ ಮನೆಯೊಳಗ ಹುಟ್ಟಿ ಬಂದ. ಭಗವಂತ ಹುಟ್ಟಿದ, ಬೆಳೀತಾ ಬೆಳೀತಾ ಬಹಳ ಅಪಾರವಾದಂತಹ ಜ್ಞಾನವನ್ನ ಹೊಂದಲಕತ್ತ. ಯಾವ ಗುರುವಿನ ಏನಪ್ಪಾ ಅಂತಂದ್ರ ಸಂಪರ್ಕವಿಲ್ಲದನ ಜ್ಞಾನವನ್ನ ಪಡ್ಕೊಲಕತ್ತ. ಯಾಕಂದ್ರ ಅವ ಸಾಕ್ಷಾತ್ ಭಗವಂತರಿ. ಭಗವಂತಗ ಕಲಿಸುವಂತಹ ಜನ ಯಾರ ಅದಾರೇನ್ರಿ? ಭಗವಂತಗ ಕಲಿಸುವಂತಹ ಜನ ಯಾರು ಇದ್ದಾರೇನ್ರಿ? ಸಾಕ್ಷಾತ್ ಭಗವಂತ ಎಲ್ಲವನ್ನು ತಿಳ್ಕೊಂಡವ. ಆದ್ರ ಸಾಮಾನ್ಯ ಮನುಷ್ಯರಂತೆ ಅವರ ಜೋಡಿ ಜೀವನ ನಡೆಸ್ತಾ ಇದ್ದ. mouneshwar ಸಾಮಾನ್ಯ ಜನರಂತೆ ಅವರ ಜೊತೆ ಜೀವನ ನಡೆಸುವ ಸಂದರ್ಭದೊಳಗೆ ಮಗುವಿಗೆ 8 ವರ್ಷ ತುಂಬಿತು. 8 ವರ್ಷ ತುಂಬಿತು. ಮಹಾಸಾಧ್ವಿ ಆ ಶೇಷಮ್ಮ ಮತ್ತು ತಂದೆ ಶೇಷಪ್ಪ ವಿಚಾರ ಮಾಡ್ರು, ಯಥಾ ಪ್ರಕಾರ ನಾವು ಏನು ಆ ಕರ್ಮಗಳನ್ನ ಮಾಡಬೇಕಾಗೈತಿ ಅವನ್ನೆಲ್ಲ ಮಾಡಬೇಕು. ಷೋಡಶ ಕರ್ಮಗಳನ್ನ ನಾವು ಮಾಡಬೇಕಾಗ್ತದ. ಈಗ 8 ವರ್ಷ ತುಂಬಿತು, ಮಗುವಿಗೆ ಉಪನಯನದ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ವಿಚಾರ ಮಾಡ್ರು. ಉಪನಯನ ಮುಂಜುವಿಯ ಕಾರ್ಯಕ್ರಮ ಆಗಬೇಕಂತೇಳಿ ವಿಚಾರ ಮಾಡಿ ಒಬ್ಬರ ಅರ್ಚಕನ ಕರ್ಕೊಂಡು ಬಂದ್ರು. ಅರ್ಚಕರು ಬಂದ್ರು, ಮಗುವಿಗೆ ಉಪನಯನದ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಂಡ್ರು, ಯಜ್ಞ ಕುಂಡಗಳನ್ನ ರೆಡಿ ಮಾಡ್ರು. ಮಗುವಿಗೆ ಏನಪ್ಪಾ ಅಂತಂದ್ರೆ ಜನಿವಾರವನ್ನ ಹಾಕ್ಲಿಕ್ಕೆ ಸಿದ್ಧ ಆದ್ರು. ಎಲ್ಲಾ ಪೂಜಾ ಕೈಂಕರ್ಯಗಳನ್ನ ನೋಡಿ ಕಿವಿಯೊಳಗ ಮಂತ್ರವನ್ನು ಉಪದೇಶ ಮಾಡಬೇಕಾಗಿತ್ತು. ಬಾಲಕ mouneshwar ಗಹಗಹಿಸಿ ನಕ್ಕ ಬಿಟ್ಟ.
ಬಹಳ ಜೋರ ಗಹಗಹಿಸಿ ನಗಾಕತ್ತ ಬಾಲಕ. ಎಲ್ಲಾರು ಅಂದ್ರು, ಯಾಕಪ್ಪ ಯಾಕೆ mouneshwar, ಯಾಕೆ ನಗಾಕತ್ತಿಪ್ಪ, ಏನು ಖುಷಿ ಆಯ್ತು ನಿನಗ ಅಂತೇಳಿ. ಜಗತ್ತಿಗೆ ಮಂತ್ರವನ್ನ ಸಾರುವಂತಹ ನನಗ ಕಿವ್ಯಾಗ ಮಂತ್ರವನ್ನ ಹೇಳಾಕತ್ತಾರಲ್ರಿ ನೀವ ಅಂತೇಳಿ. ನೋಡ್ರಿ ಎಂತ ಮಾರ್ಮಿಕವಾದ ಮಾತು ನೋಡ್ರಿ, ಆ ಚಿಕ್ಕ ಬಾಲಕನ ಬಾಯಿಯೊಳಗೆ ಬರ್ತೈತಿ ಅಂತಂದ್ರೆ ಎಂತ ಮಾರ್ಮಿಕವಾದ ಮಾತು. ಆವಾಗಲೇ ಏನು ಜ್ಞಾನ ಬಾಲಕನಿಗೆ, ಎಂತ ಮಾರ್ಮಿಕವಾದ ಮಾತನ್ನು ನೋಡಿದು ಬಿಟ್ಟ. ಜಗತ್ತಿಗೆ ಮಂತ್ರ ಸಾರವನ್ನ ಉಪದೇಶ ಮಾಡುವನೇ ನಾನು. ಈ ಎಲ್ಲ ಏನಪ್ಪಾ ಅಂತಂದ್ರ ಕರ್ಮ ಸಿದ್ಧಾಂತಗಳನ್ನ ತಿಳಿಸಿಕೊಟ್ಟ ವೇದಗಳಿಂದನೂ ತಿಳಿಸಿಕೊಟ್ಟವನೇ ನಾನು. ನನಗೆ ನೀವು ಏನಪ್ಪಾ ಅಂತಂದ್ರ ಮತ್ತೆ ಕಿವಿಯೊಳಗೆ ಮಂತ್ರ ಹೇಳ್ತಾರಲ್ರಿ, ಇದು ಯಾವ್ದಕ್ಕೆ ಅವಶ್ಯಕ ಅದ, ನನಗೆ ಯಾಕೆ ಬೇಕಿದೆಲ್ಲ ಅಂತಂದ. ಆದ್ರೆ ಶೇಷಮ್ಮ ಶೇಷಪ್ಪಗೆ ಗೊತ್ತು, ಭಗವಂತನೇ ನಮಗೆ ಜನಿಸಾನ ಅಂತ ಹೇಳಿ ಗೊತ್ತು, ಕೆಲವೊಂದು ಜನರಷ್ಟಿಗೆಲ್ಲ ಗೊತ್ತು. ಆದ್ರೆ ಯಾವ ಕರ್ಮಗಳನ್ನು ಮಾಡ್ಬೇಕಲ್ಲ ಅವೆಲ್ಲ ಮಾಡ್ಬೇಕಂತ ಹೇಳಿ ಸತಿಪತಿಗಳಿಗೆ ಇಚ್ಛಾ ನೋಡ್ರಿ. ಮಕ್ಕಳಿಗೆ ಸಿಂಗಾರ ಬಂಗಾರ ಮಾಡಬೇಕು, ಮಕ್ಕಳಿಗೆ ಎಲ್ಲ ಕೆಲಸಗಳನ್ನ ಮಾಡಬೇಕು, ಈ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿ ತಂದೆ ತಾಯಿಗೆ ಆಸೆ ಇರೋದು ನೋಡ್ರಿ. ಯಾರಿಗೆ ಆಸೆ ಇರೋದಿಲ್ಲ? ತಂದೆ ತಾಯಿ ಅಂದ ಬಳಕ ಆಸೆ ಇರೋದ. ಆ ಆಸೆಯಂತೆ ಅವರು ಮಾಡೋ ಸಂದರ್ಭದೊಳಗೆ ಅವಾಗ ಈ ಮಾತನ್ನು ಅಂದ ನಂತರ ಮುಂದಿರುವಂತಹ ಅರ್ಚಕರಿಗೆ ಬಹಳ ಸಿಟ್ಟು ಬಂತು. ಏನೋ ಏನು ಮಾತಾಡಕತ್ತಿ, ನಿನ್ನೆಲ್ಲಾ ಪೂಜಾ ಕೈಂಕರ್ಯಗಳನ್ನ ಮಾಡವನೇ ನಾನು, ನನಗೆ ನೀ ಏನಪ್ಪಾ ಅಂತಂದ್ರೆ ಎದುರು ವಾದಿಸ್ತಿ ಅಂತ ಹೇಳಿ ಯಜ್ಞ ಕುಂಡದಲ್ಲಿರುವಂತಹ ಆ ಬೆಂಕಿಯ ಕಿಡಿಯನ್ನ ತೊಂದು ಅವನ ನಾಲಿಗೆಗೆ ಹಚ್ಚಿಬಿಟ್ರು. ಆ ಪುಟ್ಟ ಬಾಲಕನ ಬಾಯಿ ಒಳಗ ಬೆಂಕಿ ಕಿಡಿ ಹತ್ತು ಚರ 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 ಉರಿಲಕತ್ತು. ಮೌನೇಶಗ ಮೌನೇಶ ಎಷ್ಟು ಸಹನೆ ಮಾಡ್ಕೊಂಡಿರ್ಬೇಕ್ರಿ, ಬೆಂಕಿಯ ಕಿಡಿ ಬಾಯಿಗೆ ಹತ್ತಿತಂದ್ರ ಮೌನೇಶ ಬಾಲಕ ಎಷ್ಟು ಅವ ಸಹನೆ ಮಾಡ್ಕೊಂಡಿರ್ಬೇಕು, ಆ ಬಾಲಕಗೆ ಎಷ್ಟು ತ್ರಾಸಾಗಿರ್ಬೇಕು. ತಂದೆ ತಾಯಿ ಅಂದ್ರು, ಬ್ಯಾಡ್ರಿ ಬ್ಯಾಡ್ರಿ, ಹಚ್ಚಕ್ ಹೋಗ್ಬೇಡ್ರಿ, ಹಂಗ ಮಾಡಕ್ ಹೋಗ್ಬೇಡ್ರಿ ಅಂತಂದ್ರು. ಇಲ್ಲ, ಇವಂಗ ಬಹಳ ಸೊಕ್ಕ ಬಂದೈತೆ ತಡೀರಿ, ಇವನು ಸೊಕ್ಕ ಮುರಿತೇನಂತ ಹೇಳಿ ಅರ್ಚಕ ಅಂದ್ರು. ಬೆಂಕಿಯ ಆ ಕಿಡಿಯನ್ನ ತೊಂದ ಅವನ ನಾಲಿಗೆ ಹಚ್ಚರ mouneshwar ಸುಮ್ಮ ಕುಂತ ಮತ್ತ ನಗಲಕತ್ತ. ಯಾಕಂದ್ರ ಬೆಂಕಿ ಅವನ ನಾಲಿಗೆಯನ್ನ ಸುಡ್ಲಿಲ್ಲ. ಕೆಲವೇ ಕ್ಷಣಗಳೊಳಗೆ ಆ ಅರ್ಚಕನ ಏನಪ್ಪಾ ಅಂತಂದ್ರ ಆ ಪೂಜಾರಿ ಪೂಜೆ ಮಾಡಿಸ್ಲೋಕೆ ಏನು ಬಂದಿದ್ರಲ್ಲ ಅವರ ಮೈಯೆಲ್ಲ ಉರಿಯಾಕಿತ್ತು. ಎಷ್ಟು ಜೋರು ಉರಿಯಾಕೈತಂದ್ರ ಬೆಂಕಿಯ ಕೆನ್ನಾಲಿಗೆ ಒಳಗ ಅವರನ್ನ ನೂಕಿದಂತೆ ಮೈಯೆಲ್ಲ ಉರಿಯಾಕಿತ್ತು. ಬಿದ್ದು ಉಳ್ಳಾಡಕತ್ರು, ಮೈ ಉರಿಲಾತತಿ, ಮೈ ಉರಿಯಾಕತೈತಿ ಅಂದ, ಜೋರಂಗೆ ಉರಿಯಾಕತೈತಿ, ಬೆಂಕಿ ಹಚ್ಚಾರ ನನಗಂತೇಳಿ ಚೀರಾಕತ್ರು. ಎಲ್ಲ ನೆರೆದಿರುವಂತಹ ಜನ ದಿಗ್ಭ್ರಾಂತ ಆದ್ರು. ಎಂತಹ ಅನ್ಯಾಯ ಆಗೋಯ್ತು, ಪರಮಾತ್ಮನ ಸ್ವರೂಪವಾದಂತಹ ಆ ಬಾಲಕನ ಬಾಯಿಯನ್ನ ಸುಡ್ತೀರಂದ್ರ ನಿಮಗೆ ಹಿಂಗ ಆಗಬೇಕಾದ ಅಂತ ಹೇಳಿ ಕೆಲವೊಂದಿಷ್ಟು ಜನ ಅಂದ್ರು.
ಅವರ ನಡಬರಕ್ಕೆ ಇನ್ನು ಕೆಲವೊಂದಿಷ್ಟು ಜನ ನೋಡ ಅವ ಏನೋ ಮಾಟ ಮಂತ್ರ ಕಲ್ತಾರ ಕಾಣಿಸ್ತೈತಿ, ಅದಕ್ಕೆ ಅವ್ರಿಗೆ ಆಗುವಂತಹ ಉರಿಯನ್ನೆಲ್ಲ ಆ ಪೂಜಾರಿ ಮ್ಯಾಗ ಅರ್ಚಕನ ಮ್ಯಾಗ ಏನಪ್ಪಾ ಅಂತಂದ್ರ ಮಾಡಿಸ್ಬಿಟ್ರು ನೋಡಿ, ಎಂತ ಬಾದ ಅದಾರ ನೋಡ ಅಂತ ಹೇಳಿ ಮತ್ತೆ ಜನ ಮಾತಾಡಕತ್ರು. ಆ ಅರ್ಚಕರ ಸಹಪಾಠಿಗಳಿಗೆ ಹೇಳಕತ್ತಾರ, ನನಗೆ ಉರಿಯಾಕತ್ತೈತಿ, ನೀರ್ ಹಾಕ್ರೋ ನೀರ್ ಹಾಕ್ರೋ ಅಂತ ಹೇಳಿ ಅರ್ಚಕರು ಸಹಪಾಠಿಗಳಿಗಂದ್ರು. ಬಡ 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 ಎಲ್ಲ ಮನ್ಯಾಗಿನ ಕೊಡ ತಂಬಿಗೆ ಬಕೆಟ್ ಎಲ್ಲ ತಂತಂದು ಅವ್ರ ಮ್ಯಾಗ ನೀರ್ ಹಾಕುದ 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 ಹಾಕುದ. ಎಷ್ಟು ನೀರ್ ಹಾಕಿರೋ ಮೈ ಉರಿ ಹೋಗ್ತಾ ಇಲ್ಲ, ಎಷ್ಟು ನೀರ್ ಹಾಕಿರೋ ಮೈ ಉರಿ ಹೋಗ್ತಾ ಇಲ್ಲ. ಬೆಂಕಿಯ ಕೆನ್ನಾಲಿಗೆ ಒಳಗ ಬಿದ್ದು ಹೊರಳಾಡಿದಂತೆ ಆ ಅರ್ಚಕರು ಹೊರಳಾಡ್ತಾ ಇದ್ದಾರೆ, ಅರ್ಚಕರು ಹೊರಳಾಡ್ತಾ ಇದ್ದಾರೆ. ಬಹಳಷ್ಟು ಎಲ್ಲ ಏನಪ್ಪಾ ಅಂತಂದ್ರ ನೀರ್ ಹಾಕಿರು, ರಾಡಿ ಆತು, ರಾಡ್ಯಾಗ ಕೊಳಚಾಗ ಎಲ್ಲ ಕಡೆ ಉಳ್ಳಾಡಕತ್ರು. ಆದ್ರೆ ಮೈ ಉರಿ ಹೋಗುವತು. ನೀರ್ ಹಾಕ್ರಿ, ಇನ್ನೂ ನೀರ್ ಹಾಕ್ರಿ, ಇನ್ನೂ ನೀರ್ ಹಾಕ್ರಿ ಅಂದಾಗ ಅದ್ರೊಳಗು ಒಬ್ಬಿದ್ದಂತ ಅವ ಏನು ಮಾಡಿಬಿಟ್ಟ, ಎಲ್ಲಿಯೂ ನೀರ್ ಸಿಗುವಲ್ಲು, ಎಲ್ಲಿ ನೀರ್ ಸಿಗುವಲ್ಲ, ಏನು ಮಾಡ್ರಿ, ಮೌನೇಶ್ವರಗ ಎರದ ಏನು ಕುಣಿಸಿರ್ತಾರಲ್ಲ ಉಪನಯನಕ್ಕ, ಎರೆದಿರುವಂತಹ ನೀರ ಬಚ್ಚಲ ಮೋರೆಯಿಂದ ಆ ತೆಗಿನ್ಯಾಗ ಹೋಗಿದ್ದು ನಿಂತಿದ್ದು, ಅವ ನೀರ್ ತಂದ ಆ ತೆಗಿನ್ಯಾಗಿನ ನೀರ್ ತಂದ ಅವ್ರ ತಲೆ ಮ್ಯಾಗ ಸುರಿದು ಬಿಟ್ಟ. ಅವರ ತಲೆ ಮ್ಯಾಗ ಏನ ಸುರಿದಿದ್ದ ನೀರು ಇದ್ದು ಅಲ್ರಿ, ಆ ನೀರಿನಿಂದ ಅರ್ಚಕರ ಮೈ ಉರಿ ನಿಧಾನವಾಗಿ ಕಡಿಮೆ ಆಕೋತ ಬಂತು. ನೋಡ್ರಿ ಎಂತಹ ವಿಸ್ಮಯ. ಅಂತಹ ನೀರಿನಿಂದ ಅರ್ಚಕರ ನಿಧಾನವಾಗಿ ಮೈ ಉರಿ ಕಡಿಮೆ ಆಕೋತ ಬಂತು. ಇನ್ನೊಂದ್ ಸ್ವಲ್ಪ ತಂದು ಸುರಿರು ಅಂದ್ರ ಅವರು. ಅದ ಬಚ್ಚಲ್ ನೀರ್ ಏನ್ ಹೋಗಿದ್ದು ಅಲ್ರಿ, ಅವನ್ನ ನೀರ್ ಮತ್ತೆ ತೆಗಿನಾಗ ತಂದು ಅವ್ರ ತಲೆ ಮ್ಯಾಗ ಸುರಿದು ಬಿಟ್ರು ರಾಡಿ ನೀರ್. ಅವೆಲ್ಲ ನೀರ್ ಸುರಿದ್ರು, ಮೈ ಉರಿ ಶಾಂತ ಆಯ್ತು. ಅರ್ಚಕರ ಅಂದ್ರ ಅವಂಗ, ಎಲ್ಲಿಯೂ ನೀರ್ ತಂದ್ಯೋ, ಎಲ್ಲಿಯೂ ನೀರ್ ತಂದ್ಯೋ ಅಂತೇಳಿ. ಇಲ್ರಿ, ಮತ್ತೆ ಇದೇಗ ಮೌನೇಶ್ವರಗ ಅರಿಶಿನ ನೀರ್ ಹಾಕಿದ್ರಲ್ರಿ ಬಚ್ಚಲಾಗ, ಅವ ಬಚ್ಚಲ್ ನೀರೆಲ್ಲ ಹೋಗಿ ತೆಗಿನ್ಯಾಗ ಬಿದ್ದಿದ್ದವ್ರೆ, ನೀರ್ ಎಲ್ಲಿ ಸಿಗ್ಲಿಲ್ಲ, ನಾ ಅವತ್ತಂದ್ ಹಾಕಿಬಿಟ್ಟನ್ರಿ, ನನ್ ಕ್ಷಮಿಸ್ರಿ ಅಂತೇಳಿ ಅವ ಅಂದ ಪಾಪ ಅಂಜೆ. ಇಲ್ಲ, ನೀ ಭಾಳ ಒಳ್ಳೆಯ ಕೆಲಸ ಮಾಡಿದಿ, ನಂದು ಭಾಳ ದೊಡ್ಡ ತಪ್ಪಾಗಿತ್ತು. ಪರಮಾತ್ಮನ ಸ್ವರೂಪವಾದ ಆ ಬಾಲಕನ ಬಾಯಿಯನ್ನು ನಾನು ಸುಟ್ಟಿದ್ದೆ, ಆ ಉರಿ ಅವನು ಸುಡಿದು ಬಿಟ್ಟು ನನ್ನ ಸುಟ್ಟಿತ್ತು, ನನ್ನ ಅಹಮ ನನ್ನ ಸುಟ್ಟಿತ್ತು ಅಂತ ಹೇಳಿ ಅರ್ಚಕ ಅಂದ. ನೋಡ್ರಿ, ತಪ್ಪಿನ ಅರಿವು ಯಾವಾಗ ಆತತ್ಲ ಅದಕ್ಕಿಂತ ದೊಡ್ಡ ಶಿಕ್ಷೆ ಯಾವುದೂ ಇಲ್ಲ. ನಮ್ಮ ತಪ್ಪಿನ ಅರಿವು ನಮಗೆ ಆಗಬೇಕು. ತಪ್ಪು ಮಾಡುವುದು ಅದು ಸಹಜ ಅದ, ಆದ್ರೆ ಅದನ್ನು ತಿದ್ದಿ ನಡೆಯೋದು ಅದು ಬಹಳ ದೊಡ್ಡ ಗುಣ ಅದ. ತಪ್ಪ ಮಾಡಿಬಿಟ್ಟನ ಅರ್ಚಕ, ಆದ್ರ ತಪ್ಪಿನಿಂದ ಬುದ್ಧಿಯನ್ನ ಕಲಿತ ಅಹಮ್ಮನ್ನ ಎಲ್ಲ ಸುಟ್ಟುಕೊಂಡ, ಅಹಮ್ ಎಲ್ಲ ಇಳದೋಯ್ತು, ಅಹಮ್ಮ ಇಳದೋಯ್ತು. ಬಾಲಕನ ಮುಂದೆ ಬಂದ ನಿಂತ, ಪರಮಾತ್ಮ, ನಿನ್ನ ಆ ನನ್ನ ನಿಜ ಸ್ವರೂಪವನ್ನ ನಾನು ಗುರುತಿಸದಾದೆ, ನಿನ್ನ ನಿಜ ಸ್ವರೂಪವನ್ನ ನಾನು ಅರಿಯದೆ ಹೋದೆ, ನನ್ನ ಮೂರ್ಖತನಕ್ಕ ನನಗೆ ಕ್ಷಮೆ ಯಾಚಿಸು, ನನ್ನ ಕ್ಷಮೆ ಯಾಚಿಸು ಅಂತ ಹೇಳಿ ಆ ಬಾಲಕನ ಪಾದ ಮ್ಯಾಗ ಏನಪ್ಪಾ ಅಂತಂದ್ರೆ ಬಿದ್ದ, ಕಾಲು ಬಿದ್ದ, ಬೇಡ್ಕೊಂಡ. mouneshwar ಅಂದ್ರು ಬಾಲಕ mouneshwar ಅಂದ.
ಅಹಮ್ಮನ್ನ ಏನಪ್ಪಾ ಅಂತಂದ್ರೆ ಇವತ್ತಿಗೆ ನಿನ್ನ ಅಹಮ್ಮ ಸುಟ್ಟು ಹೋಯ್ತು. ನೀನು ಸುಟ್ಟಿದ್ದು ನನ್ನ ನಾಲಿಗೆ ಅಲ್ಲ, ನಿನ್ನ ಅಹಮ್ಮನ್ನ ನೀನೇ ಸುಟ್ಟುಕೊಂಡು ಬಿಟ್ಟಿದ್ಯಾ. ಇರ್ಲಿ, ನಿನಗೆ ಒಳ್ಳೇದಾಗ್ಲಿ, ನಿನಗೆ ಏನಪ್ಪಾ ಅಂತಂದ್ರ ದೀರ್ಘಾಯುಷ್ಯ ಬರಲಿ ಅಂತ ಹೇಳಿ ಆಶೀರ್ವಾದ ಮಾಡಿದ ಬಾಲಕ mouneshwar. ಇಂತಹ mouneshwar ನಮ್ಮ ಭೂಮಿ ಮ್ಯಾಗ ಉದಯಿಸ್ಯಾನ, ಅದು ನಮ್ಮ ಕರುನಾಡಲ್ಲಿ ಉದಯಿಸ್ಯಾನ. ವರ ಬೇಕಾದ್ರ ವರ್ವಿಗೆ ಬರ್ರಿ ಅಂತೇಳಿ ವರವಿಯೊಳಗೆ ನೆಲೆಸ್ಯಾನ. ಗೋನಾಳದೊಳಗೆ ಜನಿಸಿ ವರ್ವಿಯೊಳಗೆ ನೆಲೆಸಿ tinthaniಯೊಳಗೆ ಏನಪ್ಪಾ ಅಂತಂದ್ರ ಅಖಂಡವಾಗಿ ಏನಪ್ಪಾ ಅಂತಂದ್ರ ದೇಹವನ್ನ ಆ ಗುಹಾ ಪ್ರವೇಶದೊಳಗೆ ಹೋಗಿಸ್ಬಿಟ್ಟಾನ. ಇನ್ನೂ ಆದರೂ ಸಿದ್ಧಿಗಳು ಈ ಭರತಖಂಡದೊಳಗೆ ಆಗ್ಲಿಕತ್ತಾವ, ಕರ್ನಾಟಕದೊಳಗೆ ಆಗ್ಲಿಕತ್ತಾವ, ವರ್ವಿಯೊಳಗೆ ಆಗ್ತಾವ, tinthaniಯೊಳಗೆ ಆಗ್ತಾವ. ವರ ಬೇಕಾದ್ರ ವರ್ವಿಗೆ ಬರ್ರಿ ಅಂತೇಳಿ ಹೇಳಿ ಹೋಗ್ಯಾನ. ಎಂತಹ ಅದ್ಭುತ mouneshwar, ಎಂತಹ ಅದ್ಭುತ mouneshwar. ಇಂತಹ ಮೌನೇಶ್ವರರ ಮುಂದಿನ chariteಯನ್ನ ಮತ್ತೆ ನಾನು ನಿಮ್ಮ ಮುಂದೆ ಮತ್ತೆ ಹೇಳ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.